Hi hello friends, welcome back to new video. ಭಾವನ ಎದುರಿಗೆ ಬಂದ ಗೌಡ್ರು. ಗೌಡರನ್ನು ನೋಡಿ ಬಾವನ ಫುಲ್ ಶಾಕ್. ಮುಂದೇನಾಗುತ್ತೆ? ಭಾವನಾಗೆ ಆಘಾತದ ಮೇಲೆ ಆಘಾತ ಎದುರಾಗುತ್ತಲೇ ಇದೆ. ಸಿದ್ದೇಗೌಡರನ್ನು ಮದುವೆಯಾದ ಬಳಿಕ ಭಾವನ ಕೊಂಚವೂ ನೆಮ್ಮದಿಯಿಂದ ಇರುವುದು ಮಾತ್ರ ಕಾಣುತ್ತಿಲ್ಲ. ಅತ್ತೆ ಮನೆಯಲ್ಲಿ ಅತ್ತೆಯ ಕಾಟ, ಭಾವನ ಮುಖ ನೋಡಿದರೆ ಸಾಕು ಉರಿದು ಬಿಡುತ್ತಾರೆ. ಆದರೆ ಇದೀಗ ಜವರೇಗೌಡರು ಭಾವನ ಮನೆಯಲ್ಲಿ ಇರಲಿ ಎಂದು ಹೇಳಿದ ಬಳಿಕ ಕೊಂಚ ಭಾವನೆಗೆ ನೆಮ್ಮದಿ ತಂದಿದೆ. ಭಾವನ ಜೊತೆ ಸಿದ್ದೇಗೌಡ ಇದ್ದೇ ಇರುತ್ತಾನೆ. ಆದರೆ ಇದೀಗ ಮತ್ತೊಮ್ಮೆ ಸಿದ್ದೇಗೌಡರ ಪಾಲಿಗೆ ಸಂಕಷ್ಟವೊಂದು ಎದುರಾಗಿದೆ. ಇತ್ತೀಚೆಗೆ ಭಾವನ ಗೌಡ್ರೆ ಎಂದು ಫೋನ್ ಮೂಲಕ ಯಾರನ್ನು ಕರೆಯುತ್ತಿದ್ದಳು. ಆತ ಬೇರೆ ಯಾರೂ ಅಲ್ಲ, ಸಿದ್ದೇಗೌಡ ಎನ್ನುವ ವಿಚಾರ ಭಾವನೆಗೆ ತಿಳಿಯುವ ಹಂತ ಬಂದು ತಲುಪಿದೆ. ಭಾವನ ಲಕ್ಷ್ಮಿಯ ಎದುರು ಗೌಡ್ರೆ ಎಂದು ಜೊತೆಗೆ ಮಾತನಾಡುತ್ತಿದ್ದೇನೆ ಎಂದು ಹೇಳುತ್ತಾಳೆ. ಇದನ್ನು ಕೇಳಿದ ಲಕ್ಷ್ಮಿ ಕೊಂಚ ದೂರ ಹೋಗುತ್ತಾಳೆ. ಆಗ ಸಿದ್ದೇಗೌಡರ ಫೋನ್ ರಿಂಗ್ ಆಗಿದ್ದು ಜೋಡಿ ಲಕ್ಷ್ಮಿಗೆ ಇನ್ನಷ್ಟು ಅನುಮಾನ ಕಾಡುತ್ತದೆ. ಸಿದ್ದೇಗೌಡರ ಬಳಿಗೆ ಬಂದ ಲಕ್ಷ್ಮಿ ಸಿದ್ದು ಎಂದು ಕರೆಯುತ್ತಾಳೆ. ಆಕೆಯನ್ನು ನೋಡಿದ ಸಿದ್ದೇಗೌಡಗೆ ಏನೋ ಮಾತನಾಡಬೇಕು ಎಂದು ದಿಕ್ಕು ತೋಚದ ಹಾಗೆ ಆಗುತ್ತದೆ. ಲಕ್ಷ್ಮಿ ಮಾತ್ರ ಸಿದ್ದುಗೆ ಬುದ್ಧಿ ಮಾತು ಹೇಳುತ್ತಾಳೆ. ನೋಡಿ ಸಿದ್ದೇಗೌಡ್ರೆ, ನಿಮ್ಮ ಮೇಲೆ ನನಗೆ ಅನುಮಾನ ಕಾಡ್ತಾ ಇದೆ. ನೀವೇ ಭಾವನ ಬಳಿ ಗೌಡ್ರೆ ಹಾಗೆ ಮಾತನಾಡುತ್ತಿದ್ದೀರಿ ಎಂದು ಅನಿಸುತ್ತಿದೆ. ಹಾಗೇನಾದರೂ ಆದರೆ ಭಾವನ ಮನಸ್ಸು ಒಡೆದು ಹೋಗಬಹುದು. ದಯವಿಟ್ಟು ನೀವು ಆ ರೀತಿ ಮಾಡಬೇಡಿ, ಸತ್ಯ ಆಕೆ ಬಳಿ ಹೇಳಿಬಿಡು ಎಂದು ಹೇಳುತ್ತಾಳೆ. ಇದನ್ನು ಕೇಳಿದ ಸಿದ್ದು ಆಯಿತು ಎಂದು ಒಪ್ಪಿಕೊಳ್ಳುತ್ತಾನೆ. ಅಲ್ಲಿಯೇ ಇದ್ದ ಖುಷಿ ಅಜ್ಜಿ ಜೊತೆ ಸಿದ್ದೇಗೌಡರ ಬಗ್ಗೆ ಒಳ್ಳೆಯ ಮಾತುಗಳನ್ನು ಹೇಳುತ್ತಾಳೆ. ತಾನು ಕಷ್ಟದಲ್ಲಿ ಇದ್ದಾಗ ತನ್ನನ್ನು ರಕ್ಷಣೆ ಮಾಡುವುದರ ಬಗ್ಗೆ ಎಲ್ಲ ಅಜ್ಜಿ ಬಳಿ ಹೇಳಿದಾಗ ಲಕ್ಷ್ಮಿ ಕೊಂಚ ಸಮಾಧಾನ ಆಗುತ್ತದೆ. ಆದರೆ ಭಾವನ ಅಮ್ಮಗೆ ಮಾತ್ರ ಗೌಡ್ರು ಅಂದರೆ ಈ ಅಂಕಲ್ ಎನ್ನುವುದು ಗೊತ್ತಿಲ್ಲ ಎಂದು ಖುಷಿ ಹೇಳುತ್ತಾಳೆ. ಇದನ್ನು ಕೇಳಿದ ಲಕ್ಷ್ಮಿ ಕೊಂಚ ಬೇಸರ ಪಡುತ್ತಾಳೆ. ಹಾಗೆಯೇ ಸಿದ್ದೇಗೌಡರ ಬಳಿ ನಿಜ ಹೇಳಿಬಿಡುವಂತೆ ಒತ್ತಾಯ ಮಾಡುತ್ತಾಳೆ. ಸಿದ್ದೇಗೌಡರನ್ನು ನೋಡಿ ಭಾವನ ಸ್ತಬ್ಧ. ಆ ಕೂಡಲೇ ಭಾವನೆಗೆ ಕರೆ ಮಾಡಿದ ಸಿದ್ದೇಗೌಡರು, ನಾನು ಇವತ್ತು ನಿಮ್ಮ ಕಣ್ಣು ಮುಂದೆ ಬರುತ್ತೇನೆ. ಇಷ್ಟು ಸಮಯ ನಾನು ಯಾರೆಂದು ನೀವು ಹುಡುಕಾಡುತ್ತಿದ್ದೀರಿ. ಆದರೆ ಇದೀಗ ಆ ಸಮಯ ಬಂದಿದೆ. ನಾನೇ ನಿಮ್ಮ ಎದುರು ಬರುತ್ತೇನೆ ಎಂದು ಹೇಳಿ ಭಾವನ ಬಳಿಗೆ ಹೋಗುತ್ತಾರೆ ಸಿದ್ದೇಗೌಡರು. ಭಾವನೆಗೆ ಸಿದ್ದೇಗೌಡರನ್ನು ನೋಡಿ ಶಾಕ್ ಆಗುತ್ತದೆ. ಇದಾದ ಬಳಿಕ ಲಕ್ಷ್ಮಿ ಅಜ್ಜಿ ಹಾಗೆ ವೆಂಕಿ ಆತನ ಹೆಂಡತಿಗೆ ಜಾಹ್ನವಿ ಮನೆಗೆ ಸರ್ಪ್ರೈಸ್ ಮೀಟ್ ವಿಸಿಟ್ ಕೊಡುತ್ತಾರೆ. ಜಾಹ್ನವಿಗೆ ಖುಷಿಗೆ ಪಾರವೇ ಇಲ್ಲ. ಮನೆಗೆ ಭೇಟಿ ನೀಡಿದ ಜಾಹ್ನವಿ ಫ್ಯಾಮಿಲಿ. ಜಾಹ್ನವಿಗೆ ಮನೆಗೆ ಅಮ್ಮ, ಅಜ್ಜಿ, ಅಣ್ಣ ಬಂದಿರುವುದು ಬಹಳಷ್ಟು ಸಂತಸ ಮೂಡುತ್ತದೆ. ಆದರೆ ಜಯಂತಿಗೆ ಒಳಗಿನಿಂದ ಒಳಗೆ ಬಹಳಷ್ಟು ಕೋಪ ಬರುತ್ತದೆ. ಇವರು ಯಾಕೆ ಮನೆಗೆ ಬಂದರು, ನನ್ನ ಮತ್ತು ಜಾಹ್ನವಿ ಮಧ್ಯೆ ಇವರು ಯಾಕೆ ಎಂದು ಮನದಲ್ಲಿ ಯೋಚನೆ ಮಾಡುತ್ತಿರುತ್ತಾನೆ. ಇತ್ತ ವೆಂಕಿ ಹಾಗೂ ಜಯಂತ್ಗೆ ಏನೋ ಅವಿನಾಭಾವ ಸಂಬಂಧ ಇರುವ ಹಾಗೆ ಕಾಣಿಸುತ್ತದೆ. ವೆಂಕಿ ಕೈಯಲ್ಲಿ ಫೋಟೋವನ್ನು ಹಿಡಿದು ಅಳುತ್ತಾನೆ. ಆತನಿಗೆ ತನ್ನ ಬಾಲ್ಯ ಸ್ನೇಹಿತನ ನೆನಪು ಕಾಣುತ್ತದೆ. ಬಾಲ್ಯ ಸ್ನೇಹಿತ ಎಂದರೆ ವೆಂಕಿಗೆ ಬಹಳ ಪ್ರೀತಿ. ಆದರೆ ಬಾಲ್ಯ ಸ್ನೇಹಿತ ಈಗ ಎಲ್ಲಿದ್ದಾನೆ ಎನ್ನುವುದು ವೆಂಕಿಗೆ ತಿಳಿದಿಲ್ಲ. ಆದರೆ ವೆಂಕಿಯ ಜೊತೆ ಆತನ ಫೋಟೋ ಭದ್ರವಾಗಿದೆ. ವೆಂಕಿ ಗೆಳೆಯ ಜಯಂತ್ ಎನ್ನುವುದು ಕೆಲವು ಪ್ರೋಮೋ ನೋಡಿದಾಗ ತಿಳಿಯುತ್ತದೆ.